ಆತ್ಮೀಯರೇ, ಒಂದೇ ನಿಮಿಷದಲ್ಲಿ ಆರೋಗ್ಯದ ಬಗ್ಗೆ ನಾವು ತಿಳ್ಕೊಳ್ಬೇಕು, ದೇಹಕ್ಕೆ ತಂಪಾಗಬೇಕು, ದೇಹಕ್ಕೆ ಶಕ್ತಿ ಕೊಡಬೇಕು, ಜೊತೆಗೆ ರಕ್ತಹೀನತೆ ಕಡಿಮೆ ಆಗಬೇಕು. ಸೊ ಆ ಒಂದು ದೃಷ್ಟಿಯಿಂದ ಈ ಬೇಸಿಗೆಗೆ ಸೂಟ್ ಆಗುವಂಥ ಒಂದು ಮಿಲ್ಕ್ ಶೇಕನ್ನು ಹೇಳ್ತೇನೆ. ಒಂದು ಗ್ಲಾಸ್ ಹಾಲು, ಹಸುವಿನ ಹಾಲು, ಅದರಲ್ಲೂ ಯಾವ ಹಸು ಹುಲ್ಲನ್ನು ತಿನ್ನುತ್ತೋ ಆ ಹಸುವಿನ ಹಾಲು ಅಥವಾ ಆ ಹೆಮ್ಮೆಯ ಹಾಲು ಎಮ್ಮೆ ಹಾಲು ಭಾಳ ಒಳ್ಳೆಯದು. ಒಂದು ವೇಳೆ ಅದು ಸಾಧ್ಯ ಆಗಿಲ್ಲ ಅಂದರೆ ನಾರ್ಮಲ್ ಹಾಲು, ಏನು ಮಾಡೋದು, ಎಲ್ರಿಗೂ ಇದು ಸಿಗೋದಿಲ್ಲ. ಸೊ ಒಂದು ಗ್ಲಾಸ್ ಹಾಲು, ಸೊ ಒಂದು ಗ್ಲಾಸ್ ಹಾಲಿಗೆ ಸುಮಾರು ಐದರಿಂದ ಆರು ಖರ್ಜೂರ. ಸೊ ಈ ಖರ್ಜೂರವನ್ನು ಕಪ್ಪು ಖರ್ಜೂರ ಆದರೆ ಭಾಳ ಒಳ್ಳೆಯದು, ಸಾಫ್ಟ್ ಇದ್ದರೆ ಇನ್ನೂ ಒಳ್ಳೆಯದು. ಆ ಖರ್ಜೂರದ ಬೀಜವನ್ನು ತೆಗೆದು ಖರ್ಜೂರವನ್ನು ಹಾಕುವಂಥದ್ದು. ಇದು ಎರಡನ್ನು ಸೇರಿಸಿ ಮತ್ತು ಅದಕ್ಕೆ ಸಕ್ಕರೆಯನ್ನು ದಯಮಾಡಿ ಹಾಕಬೇಡಿ, ಮಕ್ಕಳಿಗೂ ಇದು ಇಷ್ಟ ಆಗುತ್ತೆ, ಎಲ್ರಿಗೂ ಸೂಟ್ ಆಗುತ್ತೆ, ವಯಸ್ಸಾದವರಿಗೆ ಇದು ಶಕ್ತಿಯನ್ನು ಕೊಡುತ್ತೆ. ಸೊ ಇದು ಎರಡನ್ನು ಸೇರಿಸಿ ಮಿಕ್ಸಿಯಲ್ಲಿ ತಿರುಗಿಸಿ ಶೇಕ್ ಥರ ಮಾಡಿ ಬೆಳಗ್ಗೆ ಹಾಗೂ ಸಾಯಂಕಾಲ ಕುಡಿತಾ ಬಂದಲ್ಲಿ ಖಂಡಿತವಾಗಿ ದೇಹಕ್ಕೆ ತಂಪು ಆಗುತ್ತೆ, ಅನಿಮಿಯಾ ರಕ್ತಹೀನತೆ ಕಡಿಮೆ ಆಗುತ್ತೆ, ಶಕ್ತಿ ಬರುತ್ತೆ, ಇನ್ಸ್ಟೆಂಟ್ ಎನರ್ಜಿ ಸಿಗುತ್ತೆ. ಹಾಗೆ ಕಬ್ಬಿಣದ ಅಂಶ ಸಾಕಷ್ಟು ಇದರಲ್ಲಿದೆ. ಸೊ ಹಾಗಾಗಿ ನಮ್ಮ ದೇಹದ ಸಮತೋಲನ ಕಾಪಾಡಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಆತ್ಮೀಯರೇ, ಈ ಒಂದು ಖರ್ಜೂರದ ಮಿಲ್ಕ್ ಶೇಕನ್ನು ಕುಡಿಯೋಣ ಈ ಬೇಸಿಗೆಯಲ್ಲಿ, ಆರೋಗ್ಯವನ್ನು ವರ್ಧಿಸೋಣ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಕೊಳ್ಳೋಣ, ಮರಳಿ ಪ್ರಕೃತಿಗೆ ಅನ್ನುವಂಥ ವಾಕ್ಯವನ್ನು ಸತ್ಯವಾಗಿಸೋಣ. ಧನ್ಯವಾದಗಳು.